ಕುಮಾರಸ್ವಾಮಿ ಅವ್ರು ಹೇಳ್ತಿದ್ದಾರೆ, ಕೆಲವೊಂದು ಜನ JDS ಶಾಸಕರು ಖರೀದಿ ಮಾಡೋದಕ್ಕೆ ಅವ್ರು ಸಚಿವರು ಮಾಡ್ತೀವಿ, DCM ಮಾಡ್ತೀವಿ ಅಂತ ಆಮಿಷ ಹೊಡ್ತಾರೆ Congress ನವರು.
ನಮ್ಗೆ ಅವಶ್ಯಕತೆ ಏನಿಲ್ವಲ್ಲಪ್ಪ, 138 ಇದ್ದೀವಿ, 136 ಪ್ಲಸ್ 2 ಪುಟ್ಟಸ್ವಾಮಿ ಗೌಡ ಮತ್ತು ನಮ್ಮ ಲತಾ MP Prakash ಅವ್ರ ಡಾಟರ್, ಅವರಿಬ್ಬರು ಸಹ ಸದಸ್ಯರು. 138 ನಮಗೇನು ಅವಶ್ಯಕತೆ ಇಲ್ವಲ್ಲ.
JDS ಶಾಸಕರ ಅವಶ್ಯಕತೆ ಇಲ್ಲ.
ಯಾರ್ದು ಅವಶ್ಯಕತೆ ಇಲ್ಲ, ನಮ್ಮ ಪಕ್ಷದವರೇ ಸಾಕು.
ಚುನಾವಣೆ ಗೆಲ್ಲೋದಕ್ಕೆ
ಈಗ ಆಂಜನೇಯ ಹಗ್ಗ ತಿಂತ ಕೂತಿರ್ತಾರೆ, ಅವನ ಮನೆಗೆ ಹೋಗಿ ನಾವು ಹಪ್ಪಳ ಕೊಡೋ ಅಂದ್ರೆ ಎಲ್ಲಪ್ಪ ಸಿಗ್ತಿದ್ದೆ, ಅವನಿಗೆ ಹಪ್ಪಳ ಇಲ್ಲ, ಹಗ್ಗ ತಿಂತಾ ಇರ್ತಾನೆ. ಹಂಗೀಗ Congress ಲ್ಲಿ 138 ಜನ ಇಲ್ಲೇ ಮಂತ್ರಿಗಳು ಆಗೋರು ಭಾಳ ಜನ ಕೂತವ್ರು, ಇನ್ನು ಬೇರೆಯವ್ರನ್ನ ಕರ್ಕೊಂಬಂದು ಮಂತ್ರಿ ಮಾಡೋವಂಥ ಅವಶ್ಯಕತೆ ಏನಿದೆ? ಅಂದರೆ ಆಂಜನೇಯನ ಇವರು ಅಪಹಾಸ್ಯ ಮಾಡೋರು ಅಂತ ಅನ್ಕೊಳಕ್ಕೆ ಹೋಗ್ಬೇಡ, ಹಳ್ಳಿ ಗಾದೆ ಹೇಳಿದೆ ಅಷ್ಟೇ ನಿಮಗೆ.
ಕುಮಾರಸ್ವಾಮಿ ಅವ್ರು ಹೇಳ್ತಿದ್ದಾರೆ, ಕೆಲವೊಂದು ಜನ JDS ಶಾಸಕರು ಖರೀದಿ ಮಾಡೋದಕ್ಕೆ ಅವ್ರು ಸಚಿವರು ಮಾಡ್ತೀವಿ, DCM ಮಾಡ್ತೀವಿ ಅಂತ ಆಮಿಷ ಹೊಡ್ತಾರೆ Congress ನವರು.
ನಮ್ಗೆ ಅವಶ್ಯಕತೆ ಏನಿಲ್ವಲ್ಲಪ್ಪ, 138 ಇದ್ದೀವಿ, 136 ಪ್ಲಸ್ 2 ಪುಟ್ಟಸ್ವಾಮಿ ಗೌಡ ಮತ್ತು ನಮ್ಮ ಲತಾ MP Prakash ಅವ್ರ ಡಾಟರ್, ಅವರಿಬ್ಬರು ಸಹ ಸದಸ್ಯರು. 138 ನಮಗೇನು ಅವಶ್ಯಕತೆ ಇಲ್ವಲ್ಲ.
JDS ಶಾಸಕರ ಅವಶ್ಯಕತೆ ಇಲ್ಲ.
ಯಾರ್ದು ಅವಶ್ಯಕತೆ ಇಲ್ಲ, ನಮ್ಮ ಪಕ್ಷದವರೇ ಸಾಕು.
ಚುನಾವಣೆ ಗೆಲ್ಲೋದಕ್ಕೆ.
ಈಗ ಆಂಜನೇಯ ಹಗ್ಗ ತಿಂತ ಕೂತಿರ್ತಾರೆ, ಅವನ ಮನೆಗೆ ಹೋಗಿ ನಾವು ಹಪ್ಪಳ ಕೊಡೋ ಅಂದ್ರೆ ಎಲ್ಲಪ್ಪ ಸಿಗ್ತಿದ್ದೆ, ಅವನಿಗೆ ಹಪ್ಪಳ ಇಲ್ಲ, ಹಗ್ಗ ತಿಂತಾ ಇರ್ತಾನೆ. ಹಂಗೀಗ Congress ಲ್ಲಿ 138 ಜನ ಇಲ್ಲೇ ಮಂತ್ರಿಗಳು ಆಗೋರು ಭಾಳ ಜನ ಕೂತವ್ರು, ಇನ್ನು ಬೇರೆಯವ್ರನ್ನ ಕರ್ಕೊಂಬಂದು ಮಂತ್ರಿ ಮಾಡೋವಂಥ ಅವಶ್ಯಕತೆ ಏನಿದೆ? ಅಂದರೆ ಆಂಜನೇಯನ ಇವರು ಅಪಹಾಸ್ಯ ಮಾಡೋರು ಅಂತ ಅನ್ಕೊಳಕ್ಕೆ ಹೋಗ್ಬೇಡ, ಹಳ್ಳಿ ಗಾದೆ ಹೇಳಿದೆ ಅಷ್ಟೇ ನಿಮಗೆ.